ಕಿತ್ತಂಡೂರು ವೆಂಕಟ್ರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಗ್ರಾಮೀಣ ಮಹಿಳೆಯರು ದಾರಿ ತಪ್ಪುತ್ತಿದ್ದಾರೆ ಎಂಬ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆಗೆ ಕೋಲಾರದಲ್ಲಿ ಮಹಿಳಾ ಸಂಘಟನೆಗಳಿಂದ ತೀವ್ರ ಖಂಡನೆ. ಕಾಂಗ್ರೆಸ್ ಪಕ್ಷದ ಸಿಎಂ ಸಿದ್ದರಾಮಯ್ಯರವರ ಸರ್ಕಾರವು ಮಹಿಳೆಯರಿಗೆ ನೀಡಿರುವ ಐದು ಗ್ಯಾರಂಟಿಗಳಿಂದಾಗಿ ಗ್ರಾಮೀಣದ ಮಹಿಳೆಯರು ದಾರಿ ತಪ್ಪುತ್ತಿದ್ದಾರೆ ಎನ್ನುವ ಮಾಜಿ ಸಿಎಂ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಹೇಳಿಕೆಯನ್ನು ಕೋಲಾರ ಜಿಲ್ಲಾ ಮಹಿಳಾ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷೆ ಶಶಿಕಲಾರವರು ತೀವ್ರವಾಗಿ ಖಂಡಿಸಿದ್ದಾರೆ. ಗ್ರಾಮೀಣ ಮಹಿಳೆಯರು ಬೆಲೆ ಏರಿಕೆ ತೀವ್ರತೆ, ಸಾಮಾಜಿಕ ಅಭದ್ರತೆ, ನಿರುದ್ಯೋಗ ಸಮಸ್ಯೆ ಹೀಗೆ ಹಲವಾರು ಸಮಸ್ಯೆಗಳ ಮಧ್ಯೆ ಗ್ರಾಮೀಣ ಮಹಿಳೆಯರು ಈಗಲೂ ಧೈರ್ಯವಾಗಿ ಸಮಾಜದ ಮುಖ್ಯವಾಹಿನಿಗೆ ಬರಲು ತುಂಬ ಸಂಕಷ್ಟ ಎದುರಿಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರವು ಮಹಿಳೆಯರ ಸಬಲೀಕರಣಕ್ಕಾಗಿ ಕೈಗೆತ್ತಿಕೊಂಡ ಪ್ರಮುಖ ಯೋಜನೆಗಳಲ್ಲಿ ಐದು ಗ್ಯಾರಂಟಿ ಯೋಜನೆಗಳು ಗ್ರಾಮೀಣ ಮಹಿಳೆಯರ ಕೈ ಹಿಡಿದಿರುವುದು ನಿಜವಾಗಿದೆ. ಇಂತಹ ವಿಚಾರಗಳನ್ನು ಆರೋಗ್ಯಕರವಾಗಿ ತೆಗೆದುಕೊಳ್ಳದೆ ಹತಾಶರಾಗಿ ಗ್ರಾಮೀಣ ಮಹಿಳೆಯರನ್ನು ಅಸಭ್ಯವಾಗಿ ಮಾತನಾಡಿರುವ ಮಾಜಿ ಮುಖ್ಯಮಂತ್ರಿಗಳ ವರ್ತನೆಯನ್ನು ಕನ್ನಡ ನಾಡಿನ ಎಲ್ಲ ಮಹಿಳೆಯರು ಪರವಾಗಿ ಖಂಡಿಸುತ್ತೇವೆ ಎಂದರು. ವರದಿ ಕಿತ್ತಂಡೂರು ವೆಂಕಟ್ರಾಮ್, ಪಂಚ್ ನ್ಯೂಸ್, ಕೋಲಾರ.
ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಹೆಣ್ಣು ಮಕ್ಕಳ ವಿಚಾರವಾಗಿ ಅವಳ ಅವಹೇಳನಕಾರಿಯಾಗಿ ಒಂದು ಕೀಳು ಮಟ್ಟದಲ್ಲಿ ಮಾತಾಡಿರೋಂಥ ವಿಚಾರವಾಗಿ ಮಾತಾಡ್ಲಿಕ್ಕೆ ಬಂದಿದ್ದೀನಿ ನಾನು. ಏನು ಮಾತಾಡಿದ್ದಾರೆ ಅಂತಂತ ಬಂದಾಗ, ದಾರಿ ತಪ್ಪಿ ಹೆಣ್ಮಕ್ಳು ಏನು ಒಂದು ರಾಜ್ಯ ಸರ್ಕಾರದಿಂದ ಕೊಟ್ಟಂತಹ ಏನು ಐದು ಗ್ಯಾರಂಟಿಗಳಿದ್ದಾವೋ ಆ ಒಂದು ವಿಚಾರದಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿ ಆದಂಥ ಕುಮಾರಸ್ವಾಮಿಯವರು ಹಳ್ಳಿಗಾಡು ಪ್ರದೇಶದಲ್ಲಿರ್ತಕ್ಕಂತಹ ಹೆಣ್ಮಕ್ಳಿಗೆ ಒಂದು ಎರಡು ಸಾವಿರ ವಿತರಣೆ ಮಾಡ್ತಾ ಇದ್ದೀರಾ ನೀವು, ಆ ದಾರಿ ತಪ್ಪಿದ್ದಾರೆ ಅನ್ನೋ ಒಂದು ವಿಚಾರದಿಂದ ಮಾತಾಡಿದ್ದಾರೆ. ಆ ವಿಚಾರವಾಗಿ ಇವತ್ತು ನಾನು ಚರ್ಚೆಯನ್ನು ಮಾಡ್ತಾ ಇದ್ದೀನಿ. ಮಾಜಿ ಮುಖ್ಯಮಂತ್ರಿಯಾದ ಕುಮಾರಸ್ವಾಮಿಯವರೇ, ನಿಮಗೆ ಈ ಒಂದು ವಿಚಾರ ಮಾತಾಡಬೇಕಾದ್ರೆ ನಿನ್ನನ್ನು ಹಡ್ದಿರೋ ಅಂಥ ಒಂದು ತಾಯಿ ಒಂದು ಹೆಣ್ಣು, ನಿನ್ನ ಜೊತೆಯಲ್ಲಿ ಕಷ್ಟ ಸುಖ ಭಾಗಿಯಾಗಿ ಹಂಚ್ಕೊಳ್ತಕ್ಕಿರ್ತದ್ದು ಒಂದು ಹೆಣ್ಣು, ನಿನ್ನ ಅಕ್ಕ ತಂಗಿ ಒಂದು ಹೆಣ್ಣು. ಫಸ್ಟು ಅವರನ್ನು ಮಾತಾಡಿ ಅವ್ರಿಗೆ ನೋವು ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಂಡು ಇಡೀ ಸಮಸ್ತ ಕರ್ನಾಟಕದ ರಾಜ್ಯದ ಒಂದು ಹಳ್ಳಿಗಾಡು ಪ್ರದೇಶ ಇರ್ಬೋದು, ಒಂದು ಸಿಟಿ ಇರ್ಬೋದು, ಆ ಹೆಣ್ಣು ಮಕ್ಕಳನ್ನ ಮಾತಾಡೋದನ್ನ ನೀವು ಕಲಿಬೇಕಾಗಿತ್ತು. ಯಾಕೆ ಅಂತಂದರೆ ನೀವು ಸುಮ್ಮನೆ ಮುಖ್ಯಮಂತ್ರಿ ಆಗಿಲ್ಲ. ಪ್ರತಿಯೊಬ್ಬ ಹೆಣ್ಣು ಮಗಳು ಕೆ ತನ್ನ ಕಿರುಬೆರಳು ಏನಿದೆಯೋ ಅದನ್ನು ನಿಮಗೆ ಮತದಾನ ಕೊಟ್ಟು ಇವತ್ತು ಎರಡು ಸ ಎರಡು ಬಾರಿ ನಿಮ್ಮನ್ನು ಏನು ಸಿ ಎಂ ಕುರ್ಚಿಗೆ ಕೂರಿಸಿದ್ದಾರೆ. ಆದರೆ ನೀವು ವಯಸ್ಸಾದಂತೆಲ್ಲನೂ ನಾಲ್ಗೆ ಹಿಡಿತದಲ್ಲಿಟ್ಕೊಂಡು ಮಾತಾಡೋದನ್ನು ನೀವು ಕಲಿಬೇಕು. ಅದು ಬಿಟ್ಬಿಟ್ಟು ಈಗ ನೀವು ಏನು ಹೆಣ್ಮಕ್ಳು ವಿಚಾರವಾಗಿ ಮಾತಾಡಿದ್ದೀರೋ, ನೀವು ಎರಡು ಸ ಎರಡು ಬಾರಿ ಮುಖ್ಯಮಂತ್ರಿ ಆದಾಗ ನಾ ಇಡೀ ನಮ್ಮ ದೇ ಇದರಲ್ಲೇ ಕರ್ನಾಟಕ ಹೆಚ್ಚು ಟ್ಯಾಕ್ಸ್ ಕಟ್ಟುವಂಥ ಒಂದು ರಾಜ್ಯ ನಮ್ಮದು.
ಆ ಒಂದು ಟ್ಯಾಕ್ಸ್ ಕಟ್ಟಬೇಕಾದ್ರೆ ಹಂಡ್ರೆಡ್ ರುಪೀಸಲ್ಲಿ ಹದಿಮೂರು ರೂಪಾಯಿಯಷ್ಟು ನಮ್ಮ ಒಂದು ಕರ್ನಾಟಕ ಜನತೆ ಕೊಟ್ಟು ಎಪ್ಪತ್ತ ಏಳು ರೂಪಾಯಿ ನೀವು ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದ್ದೀರಲ್ಲ. ಏನು ಕೇಂದ್ರ ಸರ್ಕಾರದ ಕಡೆಯಿಂದ ನಮಗೆ ನೂರ ನಲವತ್ತು ಲಕ್ಷ ಕೋಟಿ ನಮಗೆ ಬರಬೇಕಾಗಿತ್ತು. ಅದರಲ್ಲೂ ಸಹ ಈಗ ಖಾಲಿ ಐವತ್ತ್ಮೂರು ಸಾವಿರ ಲಕ್ಷ ಕೋಟಿ ನಮಗೆ ಬರ್ತಾ ಇದೆ. ಅದೇ ಕನ್ನಡದ ಹೆಣ್ಣುಮಕ್ಳ ಬಗ್ಗೆ ನೀವು ಮಾತನಾಡಬೇಕಾದ್ರೆ ಅಲ್ಲಿ ಇದೇ ವಿಚಾರವನ್ನು ನೀವು ಅಲ್ಲಿ ಧ್ವನಿ ಎತ್ತಿದಿದ್ರೆ ನಮ್ಮ ಒಂದು ರಾಜ್ಯ ಎಷ್ಟೊಂದು ಅಭಿವೃದ್ಧಿ ಆಗ್ತಾ ಇತ್ತು ಅನ್ನೋದೊಂದು ಕಾಳಜಿ ನಿಮ್ಗೆ ಇರಬೇಕಾಗಿತ್ತು ಹೆಣ್ಮಕ್ಳಿಗೆ ಮಾತಾಡೋದಕ್ಕಿಂತ ಮುಂಚಿತವಾಗಿ. ಆದರೆ ಇವಾಗ ಏನು ಸಿದ್ದರಾಮಯ್ಯ ಅವರು ಎರಡು ಸಾವಿರ ಕೊಡ್ತಾಯಿದ್ರು, ಅದರಲ್ಲೇ ನಾವು ಎಷ್ಟೋ ಹೆಣ್ಣು ಮಕ್ಕಳಿಗೆ, ಒಂದು ಬಡತನದಲ್ಲಿರ್ತಕ್ಕಂಥವ್ರಿಗೆ, ಮಧ್ಯವರ್ತಿಯವರಿಗೆ ಒಂದು ಓದಿಗೆ, ಒಂದು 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 ಪುಸ್ತಕಕ್ಕೆ, ಒಂದು ಬಟ್ಟೆಗೆ ಇವತ್ತು ಎಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅವ್ರು ಮಾಡೋದನ್ನ ನೋಡ್ಬಿಟ್ಟು ನೀವು ಯಾಕೆ ಈ ರೀತಿ ಹೊಟ್ಟೆ ಉರಿ ಪಡ್ತಾ ಇದ್ದಾರೆ ನಮಗೆ ಗೊತ್ತಿಲ್ಲ. ಯಾಕೆ ಅಂತಂದರೆ ಈ ಅವಕಾಶ ನಿಮ್ಗೆ ಮೊದಲೇ ಸಿಗ್ತಾ ಸಿಕ್ಕಿತ್ತು ಎರಡು ಬಾರಿ, ಅದನ್ನು ನೀವು ಸದುಪಯೋಗ ಮಾಡಿಕೊಂಡಿಲ್ಲ. ಇವಾಗ ಏನು ಸದಾ ಅವರು ಒಂದು ಒಂದು ಬುದ್ಧಿವಂತಿಕೆಯಿಂದ ನಮ್ಮ ಒಂದು ರಾಜ್ಯದ ಹೆಣ್ಣುಮಕ್ಕಳನ್ನ ಬಡ ಸ್ಥಿತಿಯಲ್ಲಿ ಅವರ ಒಂದು ಅಭಿವೃದ್ಧಿಗಾಗಿ ಅಂತ ಹೇಳ್ಬಿಟ್ಟು ಏನು ಐದು ಗ್ಯಾರಂಟಿಗಳನ್ನ ಮಾಡಿದಾರೋ, ಏನು ಒಂದು ಬಸ್ ಫ್ರೀ ಬಸ್ ಆಗಿರ್ಬೋದು, ಮಹಿಳಾ ಶಕ್ತಿ ಆಗಿರ್ಬೋದು, ಮತ್ತು ಏನು ಎರಡು ಸಾವಿರ ಆಗ್ಬೋದು, ಗೃಹಲಕ್ಷ್ಮಿ ಆಗ್ಬೋದು, ಒಂದು ಕರೆಂಟ್ ಫ್ರೀ, ಅವರೇನು ಸಿದ್ದರಾಮಯ್ಯವರು ನುಡಿದಂತೆ ನಡೆದಿದ್ದಾರೆ, ಯಾವುದು ತಪ್ಪಿಲ್ಲ, ನುಡಿದಂತೆ ನಡ್ ನಡೆದಿದ್ದಾರೆ. ನೀವು ನುಡಿದಂತೆ ನಡೆದಿಲ್ಲ. ಏನು ಹಿಂದೆ ಸರ್ಕಾರ ನೀವು ನಡೆಸಿದ್ದೀರೋ ಅದು ನುಡಿದಂತೆ ನೀವು ನಡೆದಿಲ್ಲ. ಅದಕ್ಕೆ ಹೆಣ್ಮಕ್ಳೆಲ್ಲನೂ ಈ ಈ ಬಾರಿ ನೀವು ಇದೇ ರೀತಿ ಮಾತಾಡಿದ ಎಲ್ಲ ಮನ ಮನಸ್ಸಿಗೆ ತಗೊಂಡು ಕೊನೆಗೆ ನೀವು ಮಾತಾಡಿದ್ದೀರ. ಆ ಹೆಣ್ಮಕ್ಳೆಲ್ಲ ಹಳ್ಳಿಗಾಡು ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಣು ಮಗಳೂ ಅವ್ರ ಕೊನೆ ಬೆರಳನ್ನು ಕಿರು ಅಸ್ತ್ರವನ್ನಾಗಿ ಮಾಡಿ ನಿಮ್ಗೆ ಬುದ್ಧಿ ಕಲಿಸೋಂಥ ಕೆಲಸ ಈಗ ಮಾಡ್ತಾ ಇದ್ದಾರೆ. ಏನು ನೀವು ಈ ಖಾಲಿ ಮೂರು ಸೀಟಿಗೆ ತಗೊಂಡೋಗಿ ತೆ ಭತ್ತ ಹೊತ್ತ ಮಹಿಳೆ ಅಂತ ಹೇಳ್ಬಿಟ್ಟು ಒಂದು ಮಹಿಳೆನ ಹೇಳಿ ನೀವು ಎರಡು ಸ ಎರಡು ಬಾರಿ ಒಂದು ಸಿ ಎಮ್ ಆಗಿದ್ದೀರಾ ನೀವು. ಆ ಒಂದು ಮಹಿಳೆಗೆ ಈಗ ನೀವು ಗೌರವ ಕೊಡ್ತಾ ಇದ್ದೀರಾ. ಪ್ರಧಾನಿ ಮೋದಿಯವರ ಹತ್ರ ಕೂತಿದ್ದೀರಾ ಖಾಲಿ ಮೂರು ಸೀಟ್ಗೆ. ಅದು ನಿಮ್ಮ ಒಂದು ಮ ಜಾತ್ಯತೀತ ನಿಮ್ಮ ಮನೆಯ ಪಕ್ಷ ಅದು. ರಾ ಇದು ಏನು ಎಲ್ಲರಿಗೂ ಇದು ಮಾಡೋಂಥದ್ದು. ನಿನ್ನ ನಂಬ್ಕೊಂಡು ಬಂದಿರೋ ಅಂಥ ಹಿಂದೆ ಜನ ಹಿಂದೆ ಜನ ಇದ್ದಾರಲ್ಲ, ಅವ್ರ ಪರಿಸ್ಥಿತಿ ಏನಂತ ನೀವು ಅರ್ಥ ಮಾಡ್ಕೊಂಡಿದ್ದೀರಾ? ಇವತ್ತೆಲ್ಲ ಸೇರಿ ನಿಮಗೆ ಸಿ ಎಂ ಪೋ ಹುದ್ದೆನ ಕೊಟ್ಟಿದ್ರು ಮುಂಚೆ. ಇವಾಗ ಅವ್ರ ಪರಿಸ್ಥಿತಿ ನೀವು ಅರ್ಥ ಮಾಡ್ಕೊಂಡಿಲ್ಲ. ನೀವು ಒಂದೇ ನೈಟಲ್ಲಿ ನಿಮ್ಮ ಪಕ್ಷ ನೀನು ಮಾರಾಟ ಮಾಡಿಕೊಂಡು ಈಗ ಬಿ ಜೆ ಪಿ ಸರ್ಕಾರ ಹತ್ರ ಹೋಗಿದ್ದೀರಾ ನೀವು. ಅದೇ ನಮ್ಮ ಹೆಣ್ಣು ಮಕ್ಳ ವಿಚಾರವಾಗಿ ಧ್ವನಿ ಎತ್ತೋ ಬದಲು ನೀವು ಬಿ ಜೆ ಪಿ ಸರ್ಕಾರ ಮಾಡಿದಾಗ ಏನು ನಮ್ಮ ಒಂದು ದುಡ್ಡನ್ನ ತಗೊಂಡೋಗಿ ಅಂಬ ನಮ್ಮ ದೇ ನಮ್ಮ ಒಂದು ದೇಶದ ಪರವಾಗಿ ಒಂದು ಮಾತು ನೀವು ಮಾತಾಡಿದ್ರಾ? ಮಾತಾಡಿಲ್ಲ. ಅದೇ ಒಂದು ಸುಳ್ಳು ಮಾಹಿತಿಗಳ ಕೊಟ್ಕೊಳ್ತಾ ಬಂದರೆ ಏನು ಜೀರೋ ಅಕೌಂಟ್ ಮಾಡಿದರೆ ಹದಿನೈದು ಲಕ್ಷ ಕೊಡ್ತೀವಿ, ಕಾಂಗ್ರೆಸ್ ಪಕ್ಷದವರು ಇಟ್ಕೊಂಡೋಗಿ ಬೇರೆ ಔಟ್ ಆಫ್ ಕಂಟ್ರಿಯಲ್ಲಿ ನಮ್ಮ ಕಪ್ಪು ದುಡ್ಡು ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರ ನೀವು. ಅದನ್ನು ಆ ವಿಚಾರವಾಗಿ ಮಾತಾಡಿದ್ದೀರಾ? ಮತ್ತು ನಿರುದ್ಯೋಗಿಗಳಿಗೆಲ್ಲ ಕೆಲಸಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಬಾರಿ ಒಂದು ಏನು ಓಟು ಪ್ರಧಾನಿ ಆಗ್ಬೇಕಂತಂದರೆ ಫಸ್ಟೇನೆ ಅವ್ರ ವಿಚಾರವನ್ನು ಹೇಳಿದರು. ಅದ್ರ ಬಗ್ಗೆ ಧ್ವನಿ ಎತ್ತಿದ್ರ? ಮಹಿಳೆಯರಿಗೆ P M E G P ಸಾಲಗಳು ಕೊಡ್ತೀವಿ ಅಂತ ನಿಮ್ಮ ಒಂದು ಬದುಕನ್ನು ನೀವು ಸ್ವಾವಲಂಬಿಗಳಾಗಿ ಕಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದರು. ಕನಿಷ್ಠ ಒಂದು ಜಿಲ್ಲೆನಲ್ಲಿ ಒಂದೆರಡು ಮಹಿಳೆಗೆ P M E G P ಸಾಲ ಕೊಟ್ಟಿಲ್ಲ. ವಿಶೇಷವಾಗಿ ಸೂರು ಮನೆಗಳಲ್ಲಿ ಇರ್ತಕ್ಕಂಥವ್ರಿಗೆ ಮನೆಗಳು ಕೊಡ್ತೀವಿ ಅಂತಂದರು. ತಗೊಬನ್ನಿ, ನಿಮ್ಮ ಎಷ್ಟು ಮನೆಗಳು ಕೊಟ್ಟಿದ್ದಾರೆ, ಒಂದು ಒಂದು ಜಿಲ್ಲೆ ತಗೊಂಬಂದಾಗ ಕನಿಷ್ಠ ಒಂದು ಐವತ್ತು ಮನೆ ಬಂದಿಲ್ಲ. ಇದು ನಿಮ್ಮ ಸರ್ಕಾರ, ಆ ಸರ್ಕಾರದ ಜೊತೆಯಲ್ಲಿ ನೀವು ಕೈ ಜೋಡಿಸಿದ್ದೀರಾ. ಕರೆಕ್ಟಾ ನೀವು ಮಾಡ್ತಾ ಇರೋದು? ಆ ಸರ್ಕಾರದ ಜೊತೆನಲ್ಲಿ ಕೈ ಜೋಡಿಸಿ ಇವತ್ತು ಹೊಟ್ಟೆ ಹಸಿವತಕ್ಕಂತಹ ಒಂದು ಹೆಣ್ಣು ಮಕ್ಕಳಿಗೆ, ಬಡ ಹೆಣ್ಣು ಮಕ್ಕಳಿಗೆ, ಅವರು ನಿರುದ್ಯೋಗಿ ಇದ್ದು ಮನೆಯಲ್ಲೇ ಕೆಲಸ ಇಲ್ಲದಕ್ಕಂಥವ್ರಿಗೆ, ಅವರ ಬೆನ್ನೆಲುಬಾಗಿ ನಿಂತಹ ಸಿದ್ದರಾಮಯ್ಯ ಅವ್ರಿಗೆ ಇವತ್ತು ಆ ಆ ತಗೊಳ್ಳುವಂಥ ಅಮೌಂಟಿಂದ ಎಷ್ಟೋ ಅವ್ರ ಜೀವನ ಅಸ್ತಿತ್ವಕ್ಕೆ ಬಂದಿದೆ, ಒಂದು ಲೆವೆಲ್ಗೆ ಬಂದಿದೆ ಆ ಹೆಣ್ಮಕ್ಳ ಜೀವನ. ಇವತ್ತು ಅವ್ರ ಬಗ್ಗೆ ಮಾತಾಡೋದಕ್ಕೆ, ಆ ಹೆಣ್ಮಕ್ಳ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಅರ್ಹ, ನೀವು ಅನರ್ಹ ಅನರ್ಹರು. ನೀ ನಿನಗೆ ಆ ಇದಿಲ್ಲ. ಯಾಕೆಂತಂದರೆ ಹೆಣ್ಮಕ್ಳ ವಿಚಾರದಲ್ಲಿ ನೀನು ಬೆಳೆದು ಹುಟ್ಟಿ ಬೆಳೆದು ಅವ್ರ ಕಷ್ಟ ಸುಖದಲ್ಲಿ ಹಳ್ಳಿನಲ್ಲಿ ಬಂದು ಒಂದು ವಾರ ನೀನು ಜೀವನ ಮಾಡಿದ್ರೆ ಆ ಪರಿಸ್ಥಿತಿ ಏನು ಅಂತ ಹೇಳ್ಬಿಟ್ಟು ನಿಮ್ಗೆ ಅರ್ಥ ಆಗುತ್ತೆ. ಕುಮಾರಣ್ಣ ಅವರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಸರಿ ಇದು ಈ ರೀತಿ ಮಾಡೋದು ನಿಮಗೆ ಲಾಯಕ್ಕು ನಾಲಾಯಕ್ ನೀವು ಅಂತ ಹೇಳ್ಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ. ಈ ಎಲ್ಲ ಒಂದು ಮಹಿಳೆಯರ ಪರವಾಗಿ ನೀವು ಒಂದು ಕ್ಷಮೆಯನ್ನು ಯಾಚಿಸ್ಬೇಕಾಗ್ತೈತೆ. ಇಲ್ಲ ಅಂದ ಪಕ್ಷದಲ್ಲಿ ಇದೇ ರೀತಿಯಾಗಿ ನೀವೇನಾದ್ರೂ ವಾದ ಹೆಣ್ಮಕ್ಳು ವಿಚಾರವಾಗಿ ಅವಹೇಳನ ಮಾತುಗಳು ಮಾತಾಡಿದ್ರೆ ನಾವು ಎಲ್ಲ ಮಹಿಳಾ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಎಲ್ಲ ಸೇರಿಕೊಂಡು ನಾವು ಒಂದು ಹೋರಾಟವನ್ನು ಮಾಡಬೇಕಾಗ್ತೈತೆ. ದಯವಿಟ್ಟು ಕ್ಷಮೆಯನ್ನು ಯಾಚಿಸಿ. ಎಲ್ಲರ ಮ ಎಲ್ಲ ಮಹಿಳೆಯರ ಪರವ ಕಡೆಯಿಂದನೂ ನನ್ನದೊಂದು ನಿನಗೆ ಕುಮಾರಣ್ಣನ ಧಿಕ್ಕಾರ ಇರಲಿ ಅಂತ ನಾನು ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ಅದು ದಿನಗೂಲಿ ಏನು ಹೆಣ್ಮಕ್ಳು ಗಂಡು ಮಕ್ಕಳಾಗಿ ಒಂದು ಕಂಪ್ನಿಗೆ ಹೋಗ್ಬೇಕಂದ್ರೆ ಅವ್ರಿಗೆ ಬಸ್ ಫೇರ್ ಎಲ್ಲ ಉಳಿತಾಯ ಇದೆ ಈಗ ಹೆಣ್ಮಕ್ಳಿಗೆಲ್ಲ. ತಿಂಗ್ಳದ್ದು ಪೂರ್ತಿ ಒಂದು ಕಂಪ್ನಿಗೆ ಹೋದರೆ ಒಂದು ಹತ್ತು ಸಾವಿರ ಸಂಬಳ ಸಿಕ್ಕಿದರೆ, ಈಗ ಹತ್ತು ಸಾವಿರ ಸು ಪೂರ್ತಿ ಮನೆಗೆ ತಗೊಂಡು ಬಂದು ಅವ್ರ ಸಂಸಾರ ಏನು ಬೇಕೋ ನೋಡಿಕೊಂಡು ಬಸ್ ಚಾರ್ಜ್ ಫೇರ್ ಏನು ಉಳಿಯುತ್ತೋ ಅದನ್ನು ಉಳಿಸ್ಕೊಳ್ತಾ ಇದ್ದಾರೆ. ಈಗ ಉಳಿಸ್ಕೊಳ್ಳೋವಾಗ ಈಗ ಮನೆಯಲ್ಲಿ ಏನಕ್ಕೋ ಒಂದು ಆಗುತ್ತೆ, ಆ ಆ ಅಮೌಂಟ್ ಏನು ಮಾಡ್ತಾ ಇದ್ದಾರೆ, ಮಾರ್ಕೆಟ್ಗೆ ಬರುತ್ತೆ. ಮಾರ್ಕೆಟ್ ಬಂದು ಎಲ್ಲೋಗುತ್ತೆ, ಎಲ್ಲ ಕುಟುಂಬದವರು ಹಿಂಗೆ ಆಗ್ತಾಯಿದ್ದಾರೆ. ಬಸ್ಸದೆಲ್ಲ ಬಸ್ ಅಮೌಂಟು ಚಾರ್ಜೆಲ್ಲ ಉಳಿದ್ರೆ ಎಲ್ಲೋಗುತ್ತೆ ಅದು? ಮತ್ತೆ ಮಾರ್ಕೆಟಿಂಗ್ ಬರುತ್ತಲ್ವ? ಮಾರ್ಕೆಟಿಂಗ್ ಬಂದರೆ ಏನಾಗುತ್ತೆ, ರೊಟೇಷನ್ ಆಗ್ತಾ ಇರುತ್ತೆ. ಅದೇ ಹೆಣ್ಮಕ್ಳಿಗೆ ಈ ಥರ ಎಲ್ಲ ಅನುಕೂಲಗಳಾಗ್ತಾ ಇದೆ. ಬಡವರು ಕಾಸು ಬಂದರೆ ಮನೇಲಿ ಇಟ್ಕೊಳಲ್ಲ ಯಾವತ್ತೂ, ಮಾರ್ಕೆಟಿಂಗೆಲ್ಲ ಬಂದು ಮತ್ತೆ ಅದನ್ನು ಇದು ಪರ್ಚೇಸ್ ಮಾಡ್ತಾ ಇರ್ತಾರೆ. ಅದೇ ಶ್ರೀಮಂತರಾದ್ರೆ ಏನು ಮಾಡ್ತಾರೆ, ಬಂದಿದ್ದ ಅಮೌಂಟು ಪೆಟ್ಟಿಗೆಲಿ ಇಟ್ಕೊಂಡು ಯಾವಾಗ ಅವಕಾಶ ಬಂದಾಗ ಯೂಸ್ ಮಾಡ್ಕೊಳ್ತಾರೆ ಅದನ್ನು. ಬಡವ್ರು ಹಾಗೆ ಮಾಡ್ತಾ ಇಲ್ಲ. ಈಗ ಇದರಿಂದ ನಿಮ್ಗೇನು ನಷ್ಟ ಆಗಿದೆ? ಎರಡು ಸಾವಿರ ಸಿದ್ದರಾಮಣ್ಣ ಕೊಡ್ತಾಯಿದ್ರೆ ಬಡವ್ರಿಗೆಲ್ಲ ಅನುಕೂಲ ಆಗ್ತಾ ಇದೆ. ತಿನ್ನಕ್ಕೆ ಅಕ್ಕಿ ಕೊಡ್ತಾ ಇದ್ದಾರೆ, ಓಡಾಡೋಕ್ಕೆ ಬಸ್ ಫ್ರೀ ಕೊಟ್ಟಿದ್ದಾರೆ, ಕರೆಂಟ್ ಕೊಟ್ಟಿದ್ದಾರೆ, ಇವೆಲ್ಲ ಫ್ರೀ ಮಾಡ್ತಾರೆ. ನೀವು ಮಾಡಿರಿ, ನೀವು ಮಾಡೋದ್ರಿಂದ ಇನ್ನೂ ಜನಗಳಿಗೆ ಒಳ್ಳೇದಾಗ್ಬೋದು. ಯಾಕೆ ನೀವು ಮಾಡದೆ ಅವ್ರು ಮಾಡಿದ್ದಾರೆ, ಇದನ್ನೇನಾದರೂ ಮಾಡಿ ತೆಗಿಬೇಕು, ಸಿದ್ದರಾಮಣ್ಣ ಸರ್ಕಾರ ತೆಗಿಬೇಕಂತ ಯಾಕೆ ಇದು ಮಾಡ್ತಾ ಇದ್ರಿ, ಹೀನಾಯಿಸ್ತಾ ಇದ್ದೀರಾ ನೀವು? ನೀವು ಒಳ್ಳೆ ಕೆಲಸಗಳು ಮಾಡಿ, ನಿಮಗೂ ಓಟ್ ಹಾಕ್ತಾರೆ, ನಿಮ್ಮನ್ನು ಬೆಂಬಲಿಸ್ತಾರೆ ಜನ. ಯಾಕೆ ಹೊಟ್ಟೆ ಕಿಚ್ಚು ಬಿಟ್ಕೊಂಡು ಹೆಣ್ಮಕ್ಳು ಅನ್ಲಾಯಕು ಈಗೆಲ್ಲ ಯಾಕೆ ಮಾತಾಡ್ತಾ ಇದ್ದೀರಾ? ಹೀನವಾಗಿ ಯಾಕೆ ಮಾತಾಡ್ತಾ ಇದ್ದೀರಾ ಹೆಣ್ಮಕ್ಳಿಗೆಲ್ಲ ನೀವು? ಫಸ್ಟು ಮಾತಾಡೋದನ್ನ ಫಸ್ಟು ನೋಡಿ ಅರ್ಥ ಮಾಡ್ಕೊಂಡು ಮಾತಾಡಿ ಹೆಣ್ಮಕ್ಳು ಯಾರು.